ಬಿಗ್ ಬಾಸ್ ಖ್ಯಾತಿಯ ರೈಡರ್ ಆಗಿರುವಂತಹ ಅರವಿಂದ್ ಕೆಪಿ ಅವರನ್ನ ಜೋರಾದ ಕೈ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳಬೇಕೆಂದು ಕೇಳಿಕೊಳ್ತಾ ಇದ್ದೇವೆ. ಎಲ್ಲರೂ ಕೂಡ ಸಾಕಷ್ಟು ಮಂದಿ ಅರವಿಂದ್ ಕೆಪಿ ಅವರ ಅಭಿಮಾನಿಗಳಿದ್ದಾರೆ.
ಬಿಗ್ ಬಾಸ್ ನ ಮುಖಾಂತರ ಮಾತ್ರವಲ್ಲದೆ ಬಹುಶಃ ಭಾರತ ಕಂಡಂತಹ ಒಬ್ಬ ಅದ್ಭುತ ರೇಸರ್ ಅರವಿಂದ್ ಕೆಪಿ, ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ವೇದಿಕೆಗೆ ಸ್ವಾಗತಿಸಬೇಕು. ಅದರ ಜೊತೆಗೆ ದಸ್ಕತ್ ಸಿನಿಮಾ ತಂಡ, ಮುಖ್ಯ ಭೂಮಿಕೆಯಲ್ಲಿ ಅನೀಶ್ ಪೂಜಾರಿ, ಕಾಮಿಡಿ ಕಿಲಾಡಿಗಳ ಮುಖಾಂತರ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಂತಹ ಅನೀಶ್ ಅವರನ್ನ ಕೂಡ ವೇದಿಕೆಗೆ, ದೀಪಕ್ ರೈ ಪಾಣಾಜೆ ಅವರು ಕೂಡ ಇದ್ದಾರೆ. ಇಡೀ ಚಿತ್ರತಂಡವನ್ನ ವೇದಿಕೆಗೆ ನಾವು ಸ್ವಾಗತಿಸ್ತಾ ಇದ್ದೀವಿ.
ನಮಸ್ಕಾರ ಪುತ್ತೂರು, ಎಂಚೊಲ್ಲರ್ ಮಾತಿರಲ್ಲ ಸೌಖ್ಯನಾ? ಕೇನುಜಿ ಪಿಲ್ಲಿಕುಲ್ ಮಾತ್ರ ಮುಲ್ಲ ನಲಿತೊಂದು ಇಪ್ಪುನ ನಿಕುಲ್ ಮಾತ್ರ ಅಂತ ಸೈಲೆಂಟ್ ಎಲ್ಲ ಕೊಂಡು. First of all Sahaj, thank you. ಈ ವೇದಿಕೆದ ಮಿತ್ ಬರೋಡುಂದಾಂಡ ಮಾತೆರೆಗ್ಲ ಆಪುಜಿ, ಅಂಚ ಎಂಕೊಂಜಿ ಚಾನ್ಸ್ ಸಿಕ್ಕದನು. ಪಿಲಿ ನಲಿಕೆ ಪನ್ಪಿನ ಎಂಕಲ್ನ ಸಂಸ್ಕೃತಿದ ಒಂಜಿ ಬಹಳ ಮುಖ್ಯ ಒಂಜಿ ಅಂಶ. ಸೊ ಅವೆನ್ ನಿಖಿಲ್ ಮಾತ ಇಂಚ ಪ್ರಮೋಟ್ ಮಂತದು, ಅವೆನ್ ಫ್ಯೂಚರ್ ಜನ್ರೇಷನ್ಗೆ ಗೊತ್ತಾಪುಲಕ ಮನ್ಪಿನ ಅಂಚಿನ ಅವಡು, ಅವೆನ್ ಮಿತ್ತು ಕೊನೊಂದು ಪುನ ಅವಡು ಬಹಳ ಒಂಜಿ ಮಸ್ತ್ ವಿಶೇಷದ ಸುದ್ದಿ. ಅಂಚನೆ ಪಿಲಿಕ್ಲೆನ್ ತೂನಗ ತಾಸೆಕೆನ್ನಗ ಎಂಕ್ಲೆಗ್ಲ ನಲಿಪಗ ಅಪ್ಪಣ ಕುಲ್ಲು ಕುಲ್ಲುದು. ಸೂಪರ್ ಈ ತಂಡ ಯಾನ್ ಇತ್ತೆ ಬತ್ತೀನಿ ಒಂತೆ ಪೊರ್ತಾಂಡ್ ಬರ್ತದೆ. ನಿಕಲ್ನ ತಂಡದಾಗಲು ಸೂಪರ್ ಅದ್ ಮಂತೇರು, ಖುಷಿ ಆಂಡ್. ಆ ಜೋಕುಲು ಪಿಲಿ ಅವಡು ಅಲ್ಪ ಸ್ಟೇಜ್ ಜಡ್ಜಸ್ ಮುಕ್ಲೆಡ ಕೇನ್ನ ಮಾತ ಕೇನೊಂದಿತ್ತೆ. ಸೊ ಮಾತ ತಂಡದಕ್ಲೆಗ್ಲ ಗುಡ್ ಲಕ್. ಬೊಕ್ಕ ಪುತ್ತೂರು ಎಂಕ್ ಮಸ್ತ್ ದಾಲ ದಾದ ಪನ್ಪುನು, it's not a strange place. ಯಾನ್ ಕಲ್ದಿನಿ ಮೂಲು ಅಲಿ ಅಳಿಕೆಡು, ಎನ್ನ ಪಿ ಯು ಸಿ ಮಂದಿನ ಯಾನ್ ಎರಡು ವರ್ಷ ಅಳಿಕೆಡು. ಸೊ ಐಡ್ದಾರ ಎಂಕ್ ಪುತ್ತೂರುದ ಫ್ರೆಂಡ್ಸ್ ಆವಡು, ಎನ್ನ ಕಸಿನ್ಸ್ ಮಾತ ಉಲ್ಲೇರು ಪುತ್ತೂರುಡು. ಬೊಕ್ಕ ಯಾನ್ ಮೂಲು ಬಾಲವನಗ್ ಬತ್ತದ ಸ್ವಿಮ್ಲ ಮಂತೊಂದಿತ್ತೆ. ಸೊ ಪುತ್ತೂರು ಎನ್ನ ನಂಟು ಮಸ್ತ್ ವರ್ಷ ಹಿಡ್ದಿಂಚಿ ಉಂಡು. ಆ್ಯಂಡ್ thank you ನಿಕ್ಲಿಗ್ ಮಾತ್ರೆಗ್ಲ ಎಡ್ಡೆ ಆವಡು, ಮಾತ ತಂಡಗ್ಲ ಆಲ್ the best. Sahaj ಬೊಕ್ಕ ನಿಕಲ್ನ ಮಾತ ಟೀಮ್ಗ್ಲ ಎಡ್ಡೆ ಆವಡು. ಇಂಚನೆ ನನ್ನ ಪ್ರತಿ ವರ್ಷ ಮಂತೊಂದು ಪ್ಲೇ ನನ್ನ ಮಲ್ಲ ಮಟ್ಟಡ ಆವಡು. ಬರ್ಸ ಬತ್ತದ ಒಂತೆ ಅಂಚಿಂಚೆ ಅದುಪ್ಪು, ಬಟ್ ಜನಕಲ್ನ ಸ್ಪಿರಿಟ್ಸ್ ಹೈ ಉಂಡು. ಗಾಡ್ ಬ್ಲೆಸ್, ಎಡ್ಡೆ ಆವಡು. Thank you.
Okay, Aravind KP ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಬಿಗ್ ಬಾಸ್ ಅಲ್ಲಿ ಹಾಗೇನೆ ಬೈಕ್ ರೇಸರ್ ಆಗಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಹೆಸರನ್ನು ಗಳಿಸಿಕೊಂಡಿದ್ದಾರೆ. ಪುತ್ತೂರು ಮಾಲಿಂಗೇಶ್ವರ ದೇವರ ಆಶೀರ್ವಾದ ಸದಾಕಾಲ ಏರಿಗೆ ಇಪ್ಪಡು. So thank you so much. ಬರೋದು ಜೋರಾದ ಚಪ್ಪಾಳೆ ಅರವಿಂದ್ ಕೆಪಿಗೆ.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ. ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.